ಅಗಲ ಸರ್ಕಾರ, ಅಗಲ ಸರ್ಕಾರ, ಅಗಲ ಸರ್ಕಾರ, ಬ್ರಿಡ್ಜ್ ನಡ್ಕೊಂಡ್ ಅಗಲ ಸರ್ಕಾರ, ಅಗಲ ಸರ್ಕಾರ.
ಹಾಂ ಸರ್, ಗೊತ್ತಿಲ್ಲ ಸರ್, ಕೇಳ್ಬೇಕು, ಮಾತಾಡ್ಬೇಕು. ಇಲ್ಲೇ ಮಾತಾಡ್ಸ್ಬಿಡೋಣ ಬರ್ರಿ. ಹಾಂ, ಸೈಲೆಂಟ್ ಐತಿ. ಇಲ್ಲೇ ಮಾತಾಡ್ಬಿಡೋಣ ಅಂದ್ರೆ ಗದ್ದಲ ಇರ್ತದೆ ಕೂಡ.
ಫೋಟೋ ಫೋಟೋ ಅಂತ ಕಟ್ಲಾಗ.
ಇವ್ರು ಯಾರಪ್ಪ ಇವ್ರು? ಅಣ್ಣ ಈ ಬಾರಣ್ಣ, ಇಲ್ಲಿ ಬಾ, ಇಲ್ಲಿ ಏನೈತಿ ಇಲ್ಲಿ?
ಅಣ್ಣ.
ಬಿಡಿ ಬಿಡಿ, ಹೇಳಿ ಹೇಳಿ ಹೇಳಿ.
ವಿದ್ಯಾರ್ಥಿಗಳು ತುಂಬಾ ತೊಂದರೆ ಆಗುತ್ತೆ. ಗಣೇಶ್ ಸರ್ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಸರ್, ವಿದ್ಯಾರ್ಥಿಗಳು ಸರ ಕಾಲ ಸರ ನಮಗೆ ಬಹಳಷ್ಟು ಈ ಕಡೆಗೆ ಬೇಕಂದ್ರೆ ನಾವೇ ಬಸ್ ಮಾಡಿ ಕಳಿಸ್ತಾ ಇದ್ದಾರೆ ಸರ್. ತುಂಬಾ ತೊಂದರೆ ಆಗ್ತದೆ.
ಇಲ್ಲಿ ಜಾಗಿಲ್ಲ.
ಶಾಸಕರು ಬ್ರಿಡ್ಜ್ ಬಗ್ಗೆ ಬಹಳ ಸರ್. ಸೊ ನಾನೇ ಖುದ್ದಾಗಿ ಬಂದು ನೋಡ್ತೇನೆ, ತಿಳಿತಾರೆ. ಸೊ ನೋಡೋಣ, ಇವತ್ತು ಸ್ಟಡಿ ಮಾಡ್ತೀವಿ, ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಮಾಡಿ ಇವತ್ತು ಹೋಗಿ ಮಾಡ್ತಾರೆ. ನಾಲ್ಕೈದು ಸಾರಿ ಶಾಸಕರು ಬಹಳ ಅವಶ್ಯಕತೆ ಬಂದರು. ಟೆಕ್ನಿಕಲಿ ಬಗ್ಗೆ ಚರ್ಚೆ ಮಾಡ್ತೀವಿ. ಈಗ ಅಲೈನ್ಮೆಂಟ್ ಚೇಂಜ್ ಆಗ್ತದೆ. ಹಣಕಾಸಿನ ಲಭ್ಯತೆ ಮೇಲೆ ಡಿಸಿಷನ್.
ಜಲಾಶಯ ಭರ್ತಿ ಆದಾಗ 1 ಲಕ್ಷಕ್ಕಿಂತ ಹೆಚ್ಚಿಗೆ ನೀರು ಬಿಡುತ್ತೆ. ಈ ಮಾರ್ಗ ಸಂಪೂರ್ಣ ಮುಳುಗಡೆ ಆಗಿದೆ.
ಮುಳುಗೋಗ್ಬಿಡುತ್ತೆ ಸರ್. ಕನಿಷ್ಠ ಒಂದು ತಿಂಗಳು ಬೇರೆ ಕಡೆ ಸುತ್ತರ್ಕೊಂಡ್ ಬರ್ಬೇಕು ಸರ್.
ಇದು 1960ರ ಆರಂಭ ಮಾಡಿದ್ರು ಸರ್. ಹಳೆ ಆಗಿದೆ.
ಇದೆ, ನಮ್ಮ ಸರ್ಕಾರ ಖಂಡಿತವಾಗಿ ಮಾಡ್ತಾರೆ. ಯಾವಾಗ ಅಂತ ಹೇಳೋಣ, ಚರ್ಚೆ ಮಾಡ್ತೀವಿ.
ಹೈದರಾಬಾದ್ karnataka
ಅಲ್ಲ ಸರ್, ಇದು ಇದೇ ಮಾಡೋದು ಅಥವಾ ಹೊಸದಾಗಿ ಬೇರೆ ಕಡೆ ಮಾಡೋದು?
ಅದನ್ನೇ ಹೇಳಿದ್ರೆ ಟೆಕ್ನಿಕಲ್ ಚರ್ಚೆ ಮಾಡ್ತೀವಿ, ಟೆಕ್ನಿಕಲಿ ಚರ್ಚೆ ಮಾಡ್ತೀವಿ.
ಆಮೇಲೆ ಸರ್, ಗಂಗಾವತಿ ಮತ್ತು ದರೋಜಿ ಇದು ಲಿಂಕ್ ಇದೆ ಸರ್, ಅದಕ್ಕೂ ಸೇರಿಸಿ ಮಾಡ್ತಾರೆ ಸರ್? ಅದೇನ ಐಡಿಯಾ ಇದೆ?
ಮುಂದೆ ಈ ಥರ ಚರ್ಚೆ ನೋಡೋಣ, ನೋಡೋಣ ಮುಂದೆ ಯಾವ.
ನಮ್ಮ ಕ್ಷೇತ್ರದ ಜನಪ್ರಿಯ ನಾಯಕರಾದ ಶಾಸಕರಾದ ಮಾನ್ಯ ಶ್ರೀ ಕೆ.ಎಸ್. ಗಣೇಶ್ ಅವರು ಅವರನ್ನು ಬರಮಾಡಿಕೊಳ್ಳಬೇಕು. ಎಲ್ಲ ಸಂಸ್ಥೆಯವರು ಮಾನ್ಯ ಸಚಿವರು ಸ್ವಲ್ಪ ಬರೋರಿ, 5 ನಿಮಿಷ, 5 ನಿಮಿಷ ಬರೋದಿಗಳು. ದಯವಿಟ್ಟು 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 ಈ ಒಂದು ಮನವಿ ಪತ್ರ ಕೊಡುವವರು ದಯವಿಟ್ಟು ಈ ಕೆಳಕಂಡಂತೆ ಸ್ವಲ್ಪ
ಸಮಾನವಾಗಿರುವಂತಹ ಲೋಕೋಪಯೋಗಿ ಸಚಿವರಾಗಿರುವಂತಹ ಸತೀಶ್ ಅವರು 75 ವರ್ಷಗಳಿಂದ ಬಹುಬೇಡಿಕೆಯ ಸೇತುವೆ ಸಂಪೂರ್ಣವಾಗಿ ಆಗ್ತಾ ಇದೆ. ಯಾಕಂದ್ರೆ ಮಳೆ ಬಂದು 1 ಲಕ್ಷಕ್ಕಿಂತ ಅಧಿಕ ಕ್ಯೂಸೆಕ್ಸ್ ನೀರು ಬಿಟ್ರೆ ಕಂಪ್ಲಿ ಭಾಗದ ಜನತೆ ಗಂಗಾವತಿ ಮತ್ತೆ ಕೊಪ್ಪಳ ಹೋಗ್ಬೇಕಂದ್ರೆ ಬಹಳಷ್ಟು ತೊಂದರೆ ಆಗ್ತಿತ್ತು. ಹಂಗಾಗಿ ಸದನದಲ್ಲಿ ಅನೇಕ ಬಾರಿ ಚರ್ಚೆ ಮಾಡಿದೆ. ಈ ವಿಷಯವಾಗಿ ಹಿರಿಯರಾದಂತಹ ಸತೀಶ್ ಅವ್ರ ಗಮನಕ್ಕೆ ತಗೊಂಬಂದಿದ್ದೆ. ಒಂದ್ಸತಿ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಬಂದಿದ್ದಾರೆ. ತಾವು ದಯವಿಟ್ಟು ಸಹಕಾರ ಮಾಡಬೇಕು. ಹಾಗಾಗಿ ಸಂಪೂರ್ಣವಾಗಿ ನಂಬಿಕೆ ಇದೆ, ಮುಂದೆ ಬರುವಂತ ದಿನಗಳಲ್ಲಿ ಆದಷ್ಟು ಬೇಗ ಈ ಸೇತುವೆ ಅನುದಾನ ಬಿಡುಗಡೆ ಮಾಡಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಸಹಕಾರ ಮಾಡ್ತಾರೆ ಅಂತ ನಂಬಿಕೆ ಇದೆ. ಹಾಗಾಗಿ ತಮ್ಮೆಲ್ಲರೂ ಕೂಡ ಒಂದು ಒಳ್ಳೆ ಮೆಸೇಜ್ ಕೊಡುವಂತ ನಿಟ್ಟಿನಲ್ಲಿ, ಇತಿಹಾಸ ನಿರ್ಮಾಣ ಆಗುವಂತ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಿದ್ದೀವಿ. ಹಾಗಾಗಿ ತಮ್ಮೆಲ್ಲರೂ ಒಳ್ಳೇದಾಗತ್ತೆ. ನಾನು ಮಾತು ಮುಗಿಸ್ತೇನೆ.
ಕಾಂಗ್ರೆಸ್ ಪಕ್ಷಕ್ಕೆ ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾನ್ಯ ಸಚಿವರು ಮಾತನಾಡುತ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಶಾಂತರೀತರಾಗಿ ಇರಬೇಕು.
ಸಂದರ್ಭದಲ್ಲಿ ಉಪಸ್ಥಿತಿರುವಂತ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಗಣೇಶ್ ಅವರೇ, ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯರೇ, ಈ ಸೇತುವೆ ಆಗಬೇಕಂತ ಸುಮಾರು ವರ್ಷಗಳಿಂದ ಕನಸು ಕಾಣುವಂತ ಎಲ್ಲ ಆತ್ಮೀಯ ಬಂಧುಗಳೇ, ಸುಮಾರು ದಿನಗಳಿಂದ ಈ ಸೇತುವೆ ಬಗ್ಗೆ ಶಾಸಕರು ಹಲವಾರು ಬಾರಿ ನನ್ನ ಗಮನಕ್ಕೆ ತಂದು ಇದು ಬಹಳ ಅವಶ್ಯಕತೆ ಇದೆ. ಈ ಎರಡು ನಗರಕ್ಕೆ, ವಿಶೇಷವಾಗಿ ಗಂಗಾವತಿ ಹೋಗ್ಲಿಕ್ಕೆ ಈ ಭಾಗದ ಜನ ಬಹಳಷ್ಟು ಅವಶ್ಯಕತೆ ಅಂತ ಹಲವಾರು ಬಾರಿ ಸುಮಾರು ಬಾರಿ ಗಮನಕ್ಕೆ ತಂದು ನಾನು ಹೇಳಿದೆ, ನಾನು ನೋಡಬೇಕದು ಎಷ್ಟು ಅವಶ್ಯಕತೆ ಇದೆ, ಆಮ್ಯಾಗ ಅದ್ರ ಬಗ್ಗೆ ನಿರ್ಣಯ ಮಾಡೋತಿ ಅಂತ ಅವ್ರಿಗೆ ಭರವಸೆ ಕೊಟ್ಟಂತೆ ಇವತ್ತು ನಾನು ಬಂದಿದ್ದೇನೆ. ಖುದ್ದಾಗಿ ನೋಡಿದ್ದೇನೆ, ಇನ್ನು ಅಧಿಕಾರಿ ಜೊತೆ ಚರ್ಚೆ ಮಾಡ್ತೀವಿ. ಅದರ ಅವಶ್ಯಕತೆ ಇದೆ, ಅದು ಬಹಳಷ್ಟು ಅವಶ್ಯಕತೆ ಇದೆ, ಖಂಡಿತ ಅದರಲ್ಲಿ ಪ್ರಶ್ನೆ ಇಲ್ಲ. ಸುಮಾರು 75 ಕ್ಯೂಸೆಕ್ಸ್ ಸಾವಿರ ಕ್ಯೂಸೆಕ್ ನೀರು ಬಿಟ್ಟಾಗ ಮುಳುಗಡೆ ಆಗ್ತಂತ ಹೇಳಿದ್ರು. ಮತ್ತು ಅದಕ್ಕಿಂತ ಹೆಚ್ಚು ನೀರು ಈ ಸೇತುವೆ ಮೇಲೆ ಹೋದಾಗ ಸುಮಾರು ಜನಕ್ಕೆ ತೊಂದರೆ ಆಗ್ತದೆ. ಸುಮಾರು 30-35 ಕಿಲೋಮೀಟರ್ ಬೇರೆ ದಾರಿಯಿಂದ ಈ ಭಾಗಕ್ಕೆ ಬರುವುದು ಅನಿವಾರ್ಯ ಇದೆ ಅಂತ ಶಾಸಕರು ಮತ್ತು ಇಲ್ಲಿ ನಾಗರಿಕರು ನನ್ನ ಗಮನಕ್ಕೆ ತಂದಿದ್ದಾರೆ. ಖಂಡಿತವಾಗಿ ಇದನ್ನ ಆದಷ್ಟು ನಮ್ಮ ಸರ್ಕಾರ ಪೂರೈಸುವಂತ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ. bengaluru ಲ್ಲಿ ನಿಮ್ಮ ಶಾಸಕರ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗ ಈ ಬ್ರಿಡ್ಜ್ ಕೊಡ್ಲಿಕ್ಕೆ ನಮ್ಮ ಸರ್ಕಾರ, siddaramayya ಸರ್ಕಾರ ಪ್ರಯತ್ನ ಮಾಡ್ತೈತೆ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳಿ, ಈ ಭಾಗದಲ್ಲಿ ಈಗಾಗಲೇ ನಾವು ಕುರುಗೋಡು ಮಾರ್ಗವಾಗಿ ಬಂದು ಬಹುಶಃ ರಸ್ತೆ ನಮ್ಮ PWD ಇಲಾಖೆಯಿಂದ ಗಣೇಶ ಅವರು ಮಾಡ್ತಿದ್ದಾರೆ, ಒಳ್ಳೆ ರಸ್ತೆಯನ್ನು ಮಾಡ್ತಾರೆ. ಸುಮಾರು ದುಡ್ಡನ್ನ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಯಾವಾಗ ಕೇಳಿದ್ದಾರೆ ಈ ಭಾಗಕ್ಕೆ ನಮ್ಮ ಇಲಾಖೆಯಿಂದ ನಾವು ಕೊಟ್ಟಿದ್ದೀವಿ. ಇದು ಸಾರಿ ಕೂಡ ಹೆಚ್ಚು ಅನುದಾನವನ್ನು ಈ ಭಾಗಕ್ಕೆ ಕೊಟ್ಟು ನಮ್ಮ ರಸ್ತೆಗಳನ್ನ ಒಳ್ಳೆ ರೀತಿಯಿಂದ ಇರ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮುಂದಿನ ಸಾರಿ ಬಂದಾಗ ಇನ್ನೂ ಹಲವಾರು ರಸ್ತೆಗಳನ್ನ ನೋಡುವಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನನಗೆ ಬೇಗ ಬರ್ಬೇಕಾಗಿತ್ತು, ಆದ್ರೆ ಸಿರುಗುಪ್ಪಲ್ಲಿ ಕೂಡ ಬಹಳ ದಿನಗಳಿಂದ ಅಲ್ಲಿ ಒಂದು ರಸ್ತೆ ಸಮಸ್ಯೆ ಇತ್ತು, ನೋಡ್ಲಿಕ್ಕೆ ಅಲ್ಲಿ ಹೋಗಿದ್ದೀವಿ. ಅದ್ರ ಜೊತೆಗೆ ಇದ್ದು ನೋಡುವಂತ ಪ್ರಯತ್ನ ಮಾಡಿದೀವಿ. ಆದಷ್ಟು ನಮ್ಮ ಸರ್ಕಾರ, siddaramayya ಸರ್ಕಾರ ಈ ತಮ್ಮ ಬಹಳ ದಿನಗಳ ಬೇಡಿಕೆಯನ್ನ ಆದಷ್ಟು ಬೇಗ ಪೂರೈಸುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ನಾಗರಾಜಣ್ಣ ಎಲ್ಲಿದ್ರು ವೇದಿಕೆ ಮೇಲೆ ಬರ್ಬೇಕು. ಕುರುಗೋಡು ಪುರಸಭೆಯ ಸದಸ್ಯರು ನಾಗರಾಜಣ್ಣ. ಮಾನವ ಬಂಧುತ್ವ ವೇದಿಕೆ ಅಧ್ಯಕ್ಷರಾದ ನಬಿಯವರಿಂದ ಸನ್ಮಾನ.
ಚಿನ್ನಸ್ವಾಮಿ ಸ್ಟೇಡಿಯಂನಾಗ ಐತಲ್ಲ, ಹಂಗಾಗತ್ ಮತ್ತೆ. ಅಲ್ಲ, ಇವೇ ನೋಟ್ ಆಗ್ಬಿಟ್ರೆ, ಅಲ್ಲ, ಇದೇ ನೋಟ್ ಆದ್ರೆ ನಿಮ್ಮ ಕುತ್ತಿಗೆ ನೀವು ನಮ್ಮ ಕುತ್ತಿಗೆ ಹಿಂಗಾಗ್ತದೆ.